ಇನ್ನು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಾವು ರೀಚ್ ಆಗ್ಬೇಕಂದ್ರೆಗಿನ ಅದು ನಮ್ಮ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ at least we should have some discourse or ಒಂದು every weekly one convention type, at least sharing our knowledge. ಅದು ನಮ್ಮ ಮಕ್ಕಳಿಗೆ we have to share that. ಯಾಕಂದರೆ ಇವತ್ತಿನ generation they are thinking only about computers, artificial intelligence, history ಬಗ್ಗೆ ಅಳಿಸಿ ಹೋಗ್ತಾ ಇದೆ. ನಮ್ಮ ನನ್ನ ಕ್ಷೇತ್ರದಲ್ಲಿರೋದು ನೂರ ಇಪ್ಪತ್ತು ಸ್ಕೂಲ್ಸ್ ಇದೆ. ಅಟ್ಲೀಸ್ಟ್ ನಾನು ವೈಸ್ ಚಾನ್ಸಲರ್ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, at least weekly once or every Saturday ಅನ್ನು ಸಂಡೇ ಅವರಿಗೆಲ್ಲ ಅವ್ರಿಗೇನು ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಅವೆಲ್ಲ ನಾವು ಮಾಡ್ತೀವಿ. ಅಟ್ಲೀಸ್ಟ್ ಮಕ್ಕಳಿಗೆ if you can share our history and with knowledge, ಅವ್ರಿಗೆ ಅಟ್ಲೀಸ್ಟ್ ಇಂಬೈಡ್ ಆಗುತ್ತೆ. ಅವರು ದೊಡ್ಡವರಾಗೋ ತನಕ ಅವ್ರು ಮರೆಯಂಗಿಲ್ಲ. ಅಟ್ಲೀಸ್ಟ್ ಒಂದು ಸಬ್ಜೆಕ್ಟು ಒಂದು ಐದು ಸ್ಕೂಲ್ ಮಕ್ಕಳು ಗೊತ್ತಿದ್ರೆ ಇನ್ನೊಂದು ಐದು ಸ್ಕೂಲ್ ಮಕ್ಕಳಿಗೆ ಇನ್ನೊಂದು ಸಬ್ಜೆಕ್ಟ್ ಬಗ್ಗೆ ನಮ್ಮ vijayanagara ಬ- ಬಗ್ಗೆನೇ ನಾವು ಹಂಚ್ಕೊಳ್ಳೋದು ಒಳ್ಳೆಯದು. ಹಾಗಾಗಿ ನನ್ನ ರಿಕ್ವೆಸ್ಟು, ತಾವೆಲ್ಲರೂ ಹಿರಿಯರಿದ್ದೀರಿ, ವಿದ್ವಾಂಸರಿದ್ದೀರಿ, ತಾವೆಲ್ಲ ಬಂದು ಅವರಿಗೆ ತಮ್ಮ ನಾಲೆಜ್ ಶೇರ್ ಮಾಡಿ ತಾವು ತಮ್ಮ ಬೆಳಕು ಕೊಟ್ಟರೆ ನಮ್ಮ ಮಕ್ಕಳಿಗೆ ಈ ಇತಿಹಾಸ ಹಂಗೆ ಉಳಿಯತ್ತೆ. ಅದು ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ಪ್ಲಸ್ ಅದ್ರ ಜೊತೆಗೆ ನಮ್ಮ ಯೂನಿವರ್ಸಿಟಿಗೆ ಸಾಹೇಬರು ಭಾಳಷ್ಟು ಕಷ್ಟಪಟ್ಟು ಏನೇನು ಮಾಡಬೇಕೆಲ್ಲ ಮಾಡ್ತಾ ಇದ್ದಾರೆ. ಪರಶಿವಮೂರ್ತಿ ಅವರೇ ಒಂದು ಸಾಮಾನ್ಯ ವ್ಯಕ್ತಿ, ವೈಸ್ ಚಾನ್ಸಲರ್ ಅಂತ ಹೇಳ್ಬಿಟ್ಟು ನೋಡ್ತಾ ಇಲ್ಲ ಅವರು. ಒಂದು ಸಾಮಾನ್ಯ ವ್ಯಕ್ತಿ ಥರನೇ ಮಕ್ಕಳಿಗೆ ಏನು ಬೇಕು, ಯೂನಿವರ್ಸಿಟಿಗೆ ಏನು ಬೇಕು, ಅದೆಲ್ಲ ಕಾಳಜಿ ವಹಿಸ್ತಾ ಇದ್ದಾರೆ. ವಹಿಸಿ ಇವತ್ತು ಹೆಚ್ಚು ಕಡಿಮೆ ನಾನು ತಿಳಿದಂಗೆ ಒಂದು ಸ್ಥಾನಕ್ಕೆ ತಗೊಂಬಂದ್ಬಿಟ್ಟಾರೆ ಸಾಹೇಬರು. ಸಿದ್ದರಾಮಯ್ಯ ಸಾಹೇಬರಿಗೆ ಕನ್ವಿನ್ಸ್ ಮಾಡಿ ಅದು ಹೆಂಗ್ ಮಾಡಿದಾರೋ ಏನೋ ಗೊತ್ತಿಲ್ಲ, ಬಟ್ ಸಾಹೇಬರು ಕೂಡ ಅವ್ರ ಮೇಲೆ ಅಷ್ಟು ಮನಸ್ಸು ಬಂದ್ಬಿಟ್ಟಿದೆ. ಹಾಗಾಗಿ ಇನ್ನು ಮುಂದಿನ ದಿವಸ ಅದೇನಿದ್ರೆ ಕೂಡ ನಾವು ಇರ್ತೀವಿ ನಿಮ್ಮ ಜೊತೆಗೆ. ತಾವೆಲ್ಲ ಇನ್ನ ನಮ್ಮ ಹಂಪಿ ಯೂನಿವರ್ಸಿಟಿ ರಿಸರ್ಚ್ ಯೂನಿವರ್ಸಿಟಿನ ಎಲ್ಲ ಬೆಳೆಸ್ಬೇಕು, ಎಲ್ಲ ಭಾಳಷ್ಟು ಬೆಳಿಬೇಕಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.